Edens ನ್ಯೂಸ್ಗೆ ಸ್ವಾಗತ. ನಾನು ಅಮಿತ್ ಸುಚಂದ್ರ. EDENS news ನಲ್ಲಿ ಒಂದು ಬ್ರೇಕಿಂಗ್ NEWS ಲಭ್ಯವಾಗ್ತಾ ಇದೆ. SIT ಅಧಿಕಾರಿಗಳು ಬರುವ ಮೊದಲೇ ಇನ್ಸ್ಪೆಕ್ಟರ್ ಆಗಮನ ಆಗಿರುವಂತದ್ದು. ಭವಾನಿ ರೇವಣ್ಣ ನಿವಾಸವನ್ನ ತಲುಪಿದ SIT ಮಹಿಳಾ ಅಧಿಕಾರಿ. ಭವಾನಿ ರೇವಣ್ಣ ಬಂಧಿಸಲು ಆಗಮಿಸಿರುವ ತಂಡ ಖಾಸಗಿ ಕಾರಿನಲ್ಲಿ ಬಂದಿಳಿದ SIT ಮಹಿಳಾ ಅಧಿಕಾರಿಗಳು. ಕನ್ನಾಂಬಿಕಾ ನಿವಾಸಕ್ಕೆ ಇನ್ಸ್ಪೆಕ್ಟರ್ ಶ್ರೀಧರ್ ಆಗಮಿಸಿರುವಂಥದ್ದು. ವಿಚಾರಣೆ ಒಳಪಡುವಂತೆ ಭವಾನಿ ರೇವಣ್ಣಗೆ ನೋಟಿಸ್ ಅನ್ನ ನೀಡಿದ್ದ SIT. SIT ಅಧಿಕಾರಿಗಳು ಬರುವ ಮೊದಲೇ ಇನ್ಸ್ಪೆಕ್ಟರ್ ಆಗಮನ ಆಗಿರುವಂಥದ್ದು. ಇನ್ನು ಮನೆಯಲ್ಲಿ ಭವಾನಿ ರೇವಣ್ಣ ಇದ್ದಾರಾ ಎಂಬ ಬಗ್ಗೆ ಪರಿಶೀಲನೆ ಕೂಡ ನಡೀತಾ ಇರುವಂಥದ್ದು. SIT ತಂಡಕ್ಕೆ ಮಾಹಿತಿಯನ್ನ ನೀಡಲಿರುವ ಇನ್ಸ್ಪೆಕ್ಟರ್. ಭವಾನಿ ರೇವಣ್ಣಗೆ ಲುಕ್ಔಟ್ ನೋಟಿಸ್ ನೀಡುವ ಸಾಧ್ಯತೆ ಇದೆ ಎಂಬುದಾಗಿ ಕೇಳಿ ಬರ್ತಾ ಇದೆ. ಇನ್ನು ನಿನ್ನೆ ಅಷ್ಟೇ ಭವಾನಿ ರೇವಣ್ಣ ನಿರೀಕ್ಷಣಾ ಜಾಮೀನು ಕೂಡ ವಜಾವಾಗಿರುವಂಥದ್ದು. ಇನ್ನು ಹೈಕೋರ್ಟ್ನ ಮೊರೆ ಹೋದ ಭವಾನಿ ರೇವಣ್ಣ ಅವರ ಪರವಾಗಿರುವಂತಹ ವಕೀಲರು ಇನ್ನು ಹೈಕೋರ್ಟ್ನಲ್ಲಿ ಸೋಮವಾರ ನಿರೀಕ್ಷಣಾ ಜಾಮೀನು ಅರ್ಜಿಯ ವಿಚಾರಣೆ ಕುರಿತು ಈಗಾಗಲೇ SITಯಿಂದ 3 ನೋಟಿಸ್ ನೀಡಲಾಗಿದೆ. 3 ನೋಟಿಸ್ ವಿಚಾರಣೆಗೆ ಗೈರಾಗಿರುವ ಭವಾನಿ ರೇವಣ್ಣ. ಭವಾನಿ ರೇವಣ್ಣ ನಾಪತ್ತೆಯಾಗಿ ಬರೋಬ್ಬರಿ 1 ತಿಂಗಳಾಗಿರುವಂಥದ್ದು. ಇನ್ನು ಕೆಆರ್ ನಗರ ಮಹಿಳೆಯ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭವಾನಿ ರೇವಣ್ಣ ನಿವಾಸವನ್ನ ತಲುಪಿರುವಂತಹ SIT ತಂಡದ ಅಧಿಕಾರಿಗಳು. ಇನ್ನು ಭವಾನಿ ರೇವಣ್ಣ ಬಂಧಿಸಲು ಒಂದು ತಂಡವೇ ರಚನೆಯಾಗಿದೆ. ಇನ್ನು ಆ ತಂಡ ಕೂಡ ಈಗ ಆಗಲೇ ಇವರ ಮನೆ ಹತ್ರ ಆಗಮಿಸಿರುವಂತದ್ದು. ಇನ್ನು ಖಾಸಗಿ ಕಾರಿನಲ್ಲಿ SIT ಮಹಿಳಾ ಅಧಿಕಾರಿಗಳು ಬಂದಿಳಿದಿರುವಂತದ್ದು.
ಕೆಆರ್ ನಗರ ಮಹಿಳೆಯ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಚೆನ್ನಾಂಬಿಕಾ ನಿವಾಸಕ್ಕೆ ಇನ್ಸ್ಪೆಕ್ಟರ್ ಶ್ರೀಧರ್ ಕೂಡ ಆಗಮಿಸಿರುವಂಥದ್ದು. ವಿಚಾರಣೆಗೆ ಒಳಪಡಿಸುವಂತೆ ಭವಾನಿ ರೇವಣ್ಣಗೆ ನೋಟಿಸ್ ಅನ್ನ ನೀಡಲಾಗಿತ್ತು. ಎಸ್ಐಟಿ ತಂಡ, ಎಸ್ಐಟಿ ಅಧಿಕಾರಿಗಳು ಬರುವ ಮೊದಲೇ ಈಗ ಇನ್ಸ್ಪೆಕ್ಟರ್ ಆಗಮನ ಆಗಿರುವಂಥದ್ದು. ಹಾಗೆ ಮನೆಯಲ್ಲಿ ಭವಾನಿ ರೇವಣ್ಣ ಇದ್ದಾರೆ ಎಂಬ ಬಗ್ಗೆ ಪರಿಶೀಲನೆ ಕೂಡ ನಡೀತಾ ಇರುವಂತದ್ದು. ಏನು ಕಳೆದ ಒಂದು ತಿಂಗಳಿನಿಂದ ಭವಾನಿ ರೇವಣ್ಣ ಅವರು ಕಾಣದೇ ಇರುವಂತದ್ದು. ಇನ್ನು ಎಸ್ಐಟಿ ತಂಡಕ್ಕೆ ಎಲ್ಲ ಮಾಹಿತಿಯನ್ನ ಇನ್ಸ್ಪೆಕ್ಟರ್ ನೀಡಲಿದ್ದಾರೆ ಎಂಬುದಾಗಿ ಕೇಳಿ ಬರ್ತಾ ಇದೆ. ಇನ್ನು ಭವಾನಿ ರೇವಣ್ಣಗೆ ಲುಕ್ಔಟ್ ನೋಟಿಸ್ ನೀಡುವ ಸಾಧ್ಯತೆ ಕೂಡ ಇದೆ ಎಂಬುದಾಗಿ ಕೇಳಿ ಬರ್ತಾ ಇದೆ. ನಿನ್ನೆ ಅಷ್ಟೇ ಏನು ಭವಾನಿ ರೇವಣ್ಣ ನಿರೀಕ್ಷಣಾ ಜಾಮೀನು ಕೂಡ ವಜಾ ಆಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ನ ಮೊರೆ ಹೋಗಿರುವಂತದ್ದು. ಏನು ಭವಾನಿ ರೇವಣ್ಣ ಅವರ ಪರವಾಗಿರುವಂತಹ ವಕೀಲರು ಹೈಕೋರ್ಟ್ ನ ಮೊರೆ ಕೂಡ ಹೋಗಿರುವಂತದ್ದು. ಇನ್ನು ಹೈಕೋರ್ಟ್ ನಲ್ಲಿ ಸೋಮವಾರ ನಿರೀಕ್ಷಣಾ ಜಾಮೀನು ಅರ್ಜಿಯ ವಿಚಾರಣೆ ನಡೆಯಲಿದೆ. ಇನ್ನು ಈ ಒಂದು ಹೈಕೋರ್ಟ್ ನಲ್ಲಿ ಯಾವ ರೀತಿಯಾಗಿ ಈ ಒಂದು ವಿಚಾರಣೆ ನಡೆಯುತ್ತೆ ಎಂಬುದಾಗಿ ಕಾದು ನೋಡ್ಬೇಕಾಗಿದೆ. ಈಗಾಗಲೇ ಎಸ್ಐಟಿ ಇಂದ 3 ನೋಟಿಸ್ ಅನ್ನ ನೀಡಲಾಗಿತ್ತು. ಈ 3 ನೋಟಿಸ್ ವಿಚಾರಣೆಗೆ ಭವಾನಿ ರೇವಣ್ಣ ಗೈರಾಗಿರುವಂತದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಏನು 3 ನೋಟಿಸ್ಗಳನ್ನ ನೀಡಲಾಗಿತ್ತು. ಭವಾನಿ ರೇವಣ್ಣ ನಾಪತ್ತೆಯಾಗಿ ಬರೋಬ್ಬರಿ ಒಂದು ತಿಂಗಳಾಗಿರುವಂಥದ್ದು. ಇಲ್ಲಿಯವರೆಗೂ ಯಾವುದೇ ರೀತಿಯ ಒಂದು ಸೂಚನೆಗಳು ಸಿಗದೇ ಇರುವಂಥದ್ದು. ಏನು ಕೆಆರ್ ನಗರ ಮಹಿಳಾ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭವಾನಿ ರೇವಣ್ಣ ನಿವಾಸವನ್ನ ತಲುಪಿರುವಂಥದ್ದು ಎಸ್ಐಟಿ ಮಹಿಳಾ ಅಧಿಕಾರಿಗಳು. ಇನ್ನು ಭವಾನಿ ರೇವಣ್ಣ ಬಂಧಿಸಲು ಖಾಸಗಿ ಕಾರಿನಲ್ಲಿ ಈ ಒಂದು ಎಸ್ಐಟಿ ತಂಡ ಆಗಮಿಸಿರುವಂತದ್ದು. ಈಗಾಗಲೇ ಇವರ ಮನೆಯ ಮುಂದೆ ಬಂದಿಳಿದಿರುವಂತದ್ದು. ಎಸ್ಐಟಿ ಮಹಿಳಾ ಅಧಿಕಾರಿಗಳು ಚೆನ್ನಾಂಬಿಕಾ ನಿವಾಸಕ್ಕೆ ಈಗಾಗಲೇ ಆಗಮಿಸಿರುವಂತದ್ದು. ಇನ್ನು ಇದಕ್ಕಿಂತ ಮುಂಚೆಯೇ ಇನ್ಸ್ಪೆಕ್ಟರ್ ಶ್ರೀಧರ್ ಕೂಡ ವಿಚಾರಣೆ ಒಳಪಡುವಂತೆ ಈಗಾಗಲೇ ಬಂದಿರುವಂತದ್ದು. ಹಾಗೆ ಭವಾನಿ ರೇವಣ್ಣಗೆ ನೋಟಿಸ್ ಅನ್ನ ಏನು ನೀಡಲಾಗಿತ್ತು. ಎಸ್ಐಟಿ ಅಧಿಕಾರಿಗಳು ಬರುವ ಮೊದಲೇ ಇನ್ಸ್ಪೆಕ್ಟರ್ ಈಗಾಗಲೇ ಬಂದಿರುವಂತದ್ದು. ಏನು ಮನೆಯಲ್ಲಿ ಭವಾನಿ ರೇವಣ್ಣ ಇದ್ದಾರಾ ಎಂಬುದಾಗಿ ಇದ್ರ ಬಗ್ಗೆ ಪರಿಶೀಲನೆಯನ್ನ ನಡೆಸಲಾಗ್ತಾ ಇತ್ತು. ಎಸ್ಐಟಿ ತಂಡಕ್ಕೆ ಮಾಹಿತಿಯನ್ನ ನೀಡಲಿರುವ ಇನ್ಸ್ಪೆಕ್ಟರ್ ಇವರ ಮುಂಚೆ ಎಸ್ಐಟಿ ತಂಡ ಬರುವುದಕ್ಕಿಂತ ಮುಂಚೆ ಇನ್ಸ್ಪೆಕ್ಟರ್ ಇವರು ಮನೆಗೆ ಬಂದಿರುವಂತದ್ದು. ಇನ್ನು ಭವಾನಿ ರೇವಣ್ಣಗೆ ಲುಕ್ಔಟ್ ನೋಟಿಸ್ ನೀಡುವ ಸಾಧ್ಯತೆಗಳು ಕೂಡ ಇದೆ ಎಂಬುದಾಗಿ ಕೇಳಿಬರ್ತಾ ಇದೆ. ನಿನ್ನೆ ಅಷ್ಟೇ ಏನು ಭವಾನಿ ರೇವಣ್ಣ ನಿರೀಕ್ಷಣಾ ಜಾಮೀನು ಕೂಡ ವಜಾ ಆಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ನ ಮೊರೆ ಹೋಗಿರುವಂತದ್ದು. ಭವಾನಿ ರೇವಣ್ಣ ಅವರ ಏನೋ ಪರವಾಗಿ ವಕೀಲರಿದ್ರು, ಇವರು ಈಗಾಗಲೇ ಹೈಕೋರ್ಟ್ ನ ಮೊರೆ ಕೂಡ ಹೋಗಿರುವಂತದ್ದು. ಇನ್ನು ಹೈಕೋರ್ಟ್ ನಲ್ಲಿ ಏನು ಇಂದು ಶನಿವಾರ ಮತ್ತೆ ನಾಳೆ ಭಾನುವಾರ ಇರೋದ್ರಿಂದ ಸೋಮವಾರ ಹೈಕೋರ್ಟ್ ನಲ್ಲಿ ಸೋಮವಾರ ನಿರೀಕ್ಷಣಾ ಜಾಮೀನು ಅರ್ಜಿಯ ವಿಚಾರಣೆ ಕುರಿತು ವಿಚಾರಣೆಯನ್ನ ಮಾಡಲಾಗುತ್ತೆ. ಈಗಾಗಲೇ SIT ಇಂದ 3 ನೋಟಿಸ್ ಅನ್ನ ನೀಡಲಾಗಿತ್ತು. ಈ ಒಂದು 3 ನೋಟಿಸ್ನ ವಿಚಾರಣೆಗಳಿಗೆ ಭವಾನಿ ರೇವಣ್ಣ ಗೈರಾಗಿರುವಂತದ್ದು. ಇನ್ನು ಭವಾನಿ ರೇವಣ್ಣ ನಾಪತ್ತೆಯಾಗಿ ಬರೋಬ್ಬರಿ ಒಂದು ತಿಂಗಳಾಗಿ ಬರ್ತಾ ಇದೆ.
ಅವರೇ ಕಣ್ರಿ. ಹ್ಞೂ.
ನಾವು ಹಂಗೆ ಒಂಚೂರು ಈ ಕಡೆ ಪೋಸ್ ಕೊಟ್ಟರೆ.
ಎಸ್, KR ನಗರ ಮಹಿಳೆ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಭವಾನಿ ರೇವಣ್ಣ ನಿವಾಸವನ್ನ SIT ಮಹಿಳಾ ಅಧಿಕಾರಿಗಳು ತಲುಪಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆ ನ್ಯೂಸ್ ಡೆಸ್ಕ್ ಇಂದ ಗಿರಿಧರ್ ಅವರು ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಗಿರಿಧರ್, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ಭವಾನಿ ರೇವಣ್ಣ ಅವರಿಗೆ ಸಾಕಷ್ಟು ಬಾರಿ ನೋಟಿಸ್ ಅನ್ನ ನೀಡಿತ್ತು. ಅಂದ್ರೆ ಇವತ್ತು ಬೆಳಗ್ಗೆ ಕೂಡ ಒಂದು ನೋಟಿಸ್ ಅನ್ನ ನೀಡಿತ್ತು, ಇವತ್ತು ಹಾಜರಾಗಲೇಬೇಕು ಅಂತ ಹೇಳಿ ನೋಟಿಸ್ ನೀಡಿರುವಂತದ್ದು.
ಹ್ಮ್
ಸೊ ಆದ್ರೂ ಕೂಡ ಯಾವುದೇ ಒಂದು ಪ್ರತಿಕ್ರಿಯೆ ಈ ಭಾಗದಿಂದ, ಭವಾನಿ ಯಾವುದೇ ಪ್ರತಿಕ್ರಿಯೆ ಬರದಿರೋ ಹಿನ್ನೆಲೆಯಲ್ಲಿ ನೇರವಾಗಿ ಅವರು ಬೆಂಗಳೂರಿನಲ್ಲಿ ಎಲ್ಲಾ ಸರ್ಚ್ ಆಪರೇಷನ್ ಮುಗಿಸಿದ ನಂತರ ಏಕಾಏಕಿ ಹೊಳೆನರಸೀಪುರ ನಿವಾಸಕ್ಕೆ ಬರ್ತಾರೆ.
ಓಕೆ. ಹ್ಮ್ ಹ್ಮ್
ಇಲ್ಲಿ ಬಂದ ನಂತರ ಇವತ್ತು ಅಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇರ್ತಾರೆ. ಅಲ್ಲಿ ಅವರು ಅಲ್ಲಿದ್ದಾರೆ ಅನ್ನೋ ಒಂದು ಖಚಿತ ಮಾಹಿತಿ ಮೇರೆಗೆ ಅಲ್ಲಿಗೆ ಬಂದಿರುವಂತದ್ದು.
ಹ್ಮ್
ಆದ್ರೆ ಇದಕ್ಕೆ ಈ ಏನ್ SIT ಅಧಿಕಾರಿಗಳು ಖಾಸಗಿ ವಾಹನಗಳಲ್ಲಿ ಬರ್ತಾರೆ. ಖಾಸಗಿ ವಾಹನಗಳಲ್ಲಿ ಬರಕ್ಕಿಂತ ಮುಂಚಿತವಾಗಿ ಆ ಮಾಹಿತಿ ಭವಾನಿ ರೇವಣ್ಣ ಮನೆಯವರಿಗೆ ತಿಳಿದಿರುತ್ತೆ. ಸೊ ಇದಕ್ಕಿಂತ ತಿಳಿದಿರುತ್ತೆ ಅಂತ ಹೇಳೋಕ್ಕಿಂತ ಮುಂಚಿತವಾಗಿ ಅಲ್ಲಿ ಅಂದ್ರೆ ಸ್ಥಳೀಯ ಪೊಲೀಸ್ನವರು ಅಲ್ಲಿ ಹೋಗಿ ಎಲ್ಲ ಶೋಧ ಕಾರ್ಯ ಮಾಡೋ ರೀತಿಯಲ್ಲಿ ಅವ್ರು ಒಳಗಡೆ ಹೋಗಿ ಎಲ್ಲ ಮಾಹಿತಿ ನೀಡಿದ್ದಾರೆ ಅನ್ನೋ ಒಂದು ಮೇಲ್ನೋಟ ಕಂಡು ಬರ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಇದೇ ಸಂದರ್ಭದಲ್ಲಿ ಇವರಿಗೆ ಅಂದ್ರೆ ಭವಾನಿ ರೇವಣ್ಣಗೆ ಬೇಕಂತ ಅವ್ರಿಗೆ ಸಂಬಂಧಪಟ್ಟಿದ್ದ ಏನು ಹಿರಿಯ ವಕೀಲರುಗಳು ಏನಿರ್ತಾರೆ ಅವರು ಕೂಡ ಅವ್ರ ಮನೆಯಲ್ಲೇ ಇದ್ರು.
ಓಕೆ.
ಸೊ ಈಗ ಅಲ್ಲಿ ಈಗಾಗಲೇ SIT ಅಧಿಕಾರಿಗಳು ತಮ್ಮ ವಶಕ್ಕೆ ಪಡಿತಾರೆ ಅನ್ನೋ ಎಲ್ಲಾ ಕಾರಣಕ್ಕಾಗಿ ಎಲ್ಲಾ ಸಿದ್ಧತೆಗಳು, ಅಂದ್ರೆ ನಿರೀಕ್ಷಣಾ ಜಾಮೀನು ಯಾವ ರೀತಿ ಎಲ್ಲ ಪಡೆದುಕೊಳ್ಳೋ ಚಾನ್ಸಸ್ ಗಳಿದೆ, ಎಲ್ಲಾ ಸಿದ್ಧತೆಗಳನ್ನ ಭವಾನಿ ರೇವಣ್ಣ ಮಾಡ್ಕೊಂಡಿರುವಂತದ್ದು.
ಹ್ಮ್ ಹ್ಮ್ ಓಕೆ.
ಸೊ ಒಂದ್ ಹಂತದಲ್ಲಿ ಈಗ SIT ಅಧಿಕಾರಿಗಳು ಏನು ಒಳಗಡೆ ಪ್ರವೇಶ ಮಾಡ್ತಿದ್ದಂತೆನೆ ಅಲ್ಲಿ ಒಳಭಾಗದಿಂದ ಅವ್ರ ಮನೆ ಒಳಭಾಗದಿಂದ ಸ್ಥಳೀಯ ಪೊಲೀಸ್ನವರು ಮತ್ತು ಇವರು ಸ್ಥಳೀಯ ಅಂದ್ರೆ ಅವರ ವಕೀಲರು ಹೊರಗಡೆ ಬರ್ತಾರೆ.
ಹ್ಮ್.
ಒಂದು SIT ಅಧಿಕಾರಿಗಳಿಗೆ ಒಂದು ಮಾಹಿತಿಯನ್ನ ನೀಡ್ತಾರೆ. ಅವರು ನಿಮಗೆ ಎಲ್ಲ ಮಾಹಿತಿಯನ್ನ ವಕೀಲರ ಪರ ನೀಡುವಂತೆ ಭವಾನಿ ರೇವಣ್ಣ ಅವರು ನೀಡಿರುವಂತದ್ದು, ನಾವು ಅವ್ರ ಪರ ನಾವೇ ಅವರನ್ನ ಅವ್ರ ಉತ್ತರನ ನಾವೇ ನೀಡ್ತೇವೆ ಅಂತೇಳಿ ಅವರೊಂದು ಹೇಳಿಕೆಯನ್ನ ನೀಡಿರುವಂತದ್ದು.
ಓಕೆ.
ಆದ್ರೆ ಭವಾನಿ ರೇವಣ್ಣನ ತಪ್ಪಿಸ್ಲಿಕ್ಕೆ ಎಲ್ಲ ಒಂದು ಸಿದ್ಧತೆಗಳನ್ನ ಮಾಡಿಕೊಂಡ ರೀತಿಯಲ್ಲಿ ಕಾಣಿಸ್ತಿದೆ. ಒಂದಂದ್ರೆ ಬಂಧನದ ಭೀತಿಯಲ್ಲಿ ಇರುವಂತ ಭವಾನಿ ರೇವಣ್ಣ ಯಾವುದೇ ಕ್ಷಣದಲ್ಲಿ ಅರೆಸ್ಟ್ ಆಗ್ಬೋದು ಅಂತ ಕೂಡ ಚಾನ್ಸ್ ಇದೆ.
ಹ್ಮ್.
ಮತ್ತೆ SIT ಅಧಿಕಾರಿಗಳು ಒಂದು ಗಡುವನ್ನು ನೀಡ್ತಾರೆ, ಇನ್ನು 1 ಗಂಟೆಗಳ ಕಾಲ ಮಾತ್ರ ಅವಕಾಶ ಕೊಡ್ತಾರೆ. ಅಲ್ಲಿವರೆಗೆ SIT ಅಧಿಕಾರಿಗಳ ಮುಂದೆ ಹಾಜರಾಗದಿದ್ರೆ ನೇರವಾಗಿ ಅವ್ರು ಎಲ್ಲಿದ್ದಾರೆ ಅಲ್ಲಿಂದನೇ ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಒಂದು ಹೇಳಿಕೆ ನೀಡಿದ್ದಾರೆ.
ಓಕೆ, ಇನ್ನು ಏನು ಭವಾನಿ ರೇವಣ್ಣಗೆ ಲುಕ್ಔಟ್ ನೋಟಿಸ್ ನೀಡುವ ಸಾಧ್ಯತೆಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು ಗಿರಿಧರ್, ಏನ್ ಇದ್ರ ಬಗ್ಗೆ ಏನಿದೆ ಮಾಹಿತಿ?
ಅಂದ್ರೆ ಲುಕ್ಔಟ್ ನೋಟಿಸ್ ಅಂತಂದ್ರೆ ಒಂದು ಅವರಿಗೆ ಅವ್ರನಿಗಂದ್ರೆ ಎಲ್ಲಿದ್ರು ಕೂಡ ಅವರನ್ನ ಬಂಧಿಸ್ಲಿಕ್ಕೆ ಮಾಡುವಂತ ಸಿದ್ಧತೆಗಳೇನಿರುತ್ತವೆ, ಸೊ ಅಲ್ಲಿಂದ ಬಂಧಿಸ್ಲಿಕ್ಕೆ ಇರೋ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು.
ಹ್ಮ್ ಹ್ಮ್ ಹೌದು. ಹ್ಮ್.
ಸೊ ಹಾಗಾಗಿ ಅದಕ್ಕೆ ಲುಕ್ಔಟ್ ನೋಟಿಸ್ ಅನ್ನ ನೀಡಿರುವಂತದ್ದು.
ಓಕೆ. ಹ್ಮ್ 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 ಎಸ್, ಇನ್ನು ಗಿರಿಧರ್, ಏನು ಈಗ 3 ಬಾರಿ ನೋಟಿಸ್ ಅನ್ನ ನೀಡಲಾಗಿತ್ತು, ಆದ್ರೂ ಕೂಡ 3 ಬಾರಿ ವಿಚಾರಣೆಗೆ ಗೈರಾಗಿರುವಂತಹ ಭವಾನಿ ರೇವಣ್ಣ ಆಗಿರ್ಬೋದು, ಈಗ ಏನು ಮತ್ತೆ ಅವರ ವಕೀಲರು ಹೈಕೋರ್ಟ್ ನ ಮೊರೆ ಹೋಗಿರುವಂತದ್ದು, ಹೈಕೋರ್ಟ್ ನಲ್ಲಿ ಏನಾದ್ರೂ ಇವರಿಗೆ ನಿರೀಕ್ಷಣಾ ಜಾಮೀನು ಸಿಗಬಹುದಾ ಗಿರಿಧರ್?
ಈಗ ಇದ್ರಲ್ಲಿ ನಾ ಹೇಳ್ಬೇಕು ಅಂದ್ರೆ ಅಮಿತ್, ಈಗ ಇವರ ಪ್ರಕರಣದಲ್ಲಿ ಅಂದ್ರೆ ಸಂಪೂರ್ಣವಾಗಿ ಹೊಳೆನರಸೀಪುರ ಏನ್ ಕಿಡ್ನಾಪ್ ಕೇಸ್ ಪ್ರಕರಣ ಸಂಬಂಧಪಟ್ಟಂಗೆ ಇದರಲ್ಲಿ ಅಪ್ಪ ಅಮ್ಮ ಮಗ ಮೂವರು ಕೂಡ ಇದರಲ್ಲಿ ಶಾಮೀಲಾಗಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಇದ್ರಲ್ಲಿ ಈಗಾಗ್ಲೇ ಪ್ರಜ್ವಲ್ ರೇವಣ್ಣ ವಿದೇಶದಿಂದ ಬಂದ ನಂತರ ಅವ್ರಿಗೆ ಅವರ ಪ್ರಕರಣ ಎಲ್ಲಿ ದಾಖಲಾಗಿರುತ್ತೆ ಆ ಕೋರ್ಟ್ ನಿಂದ ಅವರಿಗೆ ನಿರೀಕ್ಷಣಾ ಜಾಮೀನು ಅರ್ಜಿ ಸಲ್ಲಿಸಿದ್ರು, ಅಲ್ಲಿಂದ ರಿಜೆಕ್ಟ್ ಆಯ್ತು. ಅಂದ್ರೆ ವಿಚಾರಣೆಗೆ ಹಾಜರುಪಡಿಸಿ ಆ ರೀತಿ 6 ದಿನಗಳ ಕಾಲ ವಿಚಾರಣೆಗೆ ಹಾಜರಾಗಬೇಕು ಅನ್ನೋದು ಕೂಡ ಸೂಚನೆ ನೀಡಲಾಗಿದೆ.
ಹ್ಮ್ ಹೌದು. ಹ್ಮ್
ಸೊ ಈಗ ಭವಾನಿದು ಪ್ರಕರಣ ಸಂಬಂಧಪಟ್ಟಂಗೆ ಇದು ಹೊಳೆನರಸೀಪುರ ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲಾಗಿದೆ ಮತ್ತು ಜನಪ್ರತಿನಿಧಿಗಳ ಸ್ಟೇಷನ್ ಅಲ್ಲಿ ಇದು ಕೋರ್ಟ್ ನಲ್ಲಿ ಕೂಡ ಕೇಸ್ ನಡೀತಿರುವಂತದ್ದು.
ಹ್ಮ್. ಓಕೆ.
ಸೊ ಈ ಪ್ರಕರಣ ಈ ಕೋರ್ಟ್ ಅಂದ್ರೆ ಜನಪ್ರತಿನಿಧಿ ಕೋರ್ಟ್ ನಿಂದ ಫಸ್ಟ್ ಅವರೊಂದು ಆದೇಶನ ನೀಡ್ತಾರೆ, ಅಂದ್ರೆ ತನಿಖೆಗೆ ಹಾಜರಾಗಬೇಕು ಮತ್ತು ಇಲ್ಲಿವರೆಗೂ ಕೂಡ SIT ಅಧಿಕಾರಿಗಳಿಗೆ ಸಹಕಾರ ನೀಡಿಲ್ಲ ಅನ್ನೋ ಕಾರಣಕ್ಕಾಗಿ ಕಾರಣ ನೀಡಿ ಏನು ಜನಪ್ರತಿನಿಧಿ ಕೋರ್ಟ್ ಅದಕ್ಕೆ ಒಂದು ಅವರೊಂದು ತೀರ್ಪನ್ನು ನೀಡುತ್ತೆ.
ಹ್ಮ್
ಒಂದು ಹಂತದಲ್ಲಿ ವಿಚಾರಣೆಗೆ ಹಾಜರಾಗಿ ಅನ್ನೋ ಒಂದು ಇದು ನೀಡ್ತಾರೆ.
ಹ್ಮ್
ಮತ್ತು ನಿರೀಕ್ಷಣಾ ಜಾಮೀನು ಈಗಾಗಲೇ ವಜಾ ಆಗಿರೋದ್ರಿಂದ ಮತ್ತೆ ಜಾಮೀನು ಅರ್ಜಿಗೆ ಹಾಕಿದಾಗ ಅದು ರಿಜೆಕ್ಟ್ ಆಗೋ ಚಾನ್ಸಸ್ಗಳು ಎಲ್ಲನೂ ಇರ್ತವೆ.
ಓಕೆ. ಹ್ಮ್ ಹ್ಮ್
ಮತ್ತೆ ಒಂದು ಹಂತದಲ್ಲಿ ಎಲ್ಲೂ ಕೂಡ ಅಂದ್ರೆ ಸುಮಾರು 15ರಿಂದ 20 ದಿನಗಳ ಕಾಲ ಅವರಿಗೆ ಪದೇ ಪದೇ ನೋಟಿಸ್ ಅನ್ನ SIT ಅಧಿಕಾರಿಗಳು ನೀಡ್ತಿದ್ದಾರೆ, ಕೋರ್ಟ್ ನೋಟಿಸ್ ಹೋಗಿರುವಂತದ್ದು.
ಹ್ಮ್
ಆದ್ರೆ 20 ದಿನದ ಕಾಲ ಪೊಲೀಸ್ನವರಿಗೆ ಯಾವುದೇ ಸಪೋರ್ಟ್ ಮಾಡದೇ ಇರೋ ಕಾರಣಕ್ಕಾಗಿ ಬಂಧನದ ಭೀತಿಯಲ್ಲಿರುವಂತ ಭವಾನಿ ಏನಿದ್ದಾರೆ ಈಗ ಅವರು ಯಾವುದೇ ಕಾರಣಕ್ಕೂ ಆ ಬಂಧನ ಆಗುವ ಚಾನ್ಸಸ್ಗಳು ಇರ್ತದೆ.
ಹ್ಮ್ ಹ್ಮ್. ಓಕೆ.
ಬಂಧನವನ್ನ ತಪ್ಪಿಸ್ಲಿಕ್ಕಾಗಿ ಎಲ್ಲಾ ಸಿದ್ಧತೆಗಳನ್ನ ಈಗ ಭವಾನಿ ಮಾಡ್ಕೊಂಡಿರುವಂತದ್ದು.
ಹ್ಮ್
ಒಂದು ಹಂತದಲ್ಲಿ ಈಗ ವಕೀಲರು ಮತ್ತು ಸ್ಥಳೀಯ ಪೊಲೀಸ್ನವರು ಅವ್ರ ಮನೇಲಿ ಇದ್ರು ಅಂತ ತಕ್ಷಣ ಅವರನ್ನ ಅಲ್ಲಿಂದ ಒಂದು ಶಿಫ್ಟ್ ಮಾಡಿರೋ ಚಾನ್ಸಸ್ಗಳು ಇರುತ್ತೆ ಅನ್ನೋದು ಮಾಹಿತಿ ಅಂದ್ರೆ ಸ್ಥಳೀಯವಾಗಿ ಕೇಳಿ ಬರ್ತಿರುವಂತದ್ದು.
ಹ್ಮ್.
ಆದ್ರೆ ಒಂದು ವೇಳೆ ಅದೇ ರೀತಿ ಆಯ್ತು ಅಂತಂದ್ರೆ ಅಲ್ಲಿನ ಸ್ಥಳೀಯ ಪೊಲೀಸ್ನವರ ನೆಗ್ಲಿಜೆನ್ಸ್ ಒಂದು ಕಾಣುತ್ತೆ, ಒಂದು ಮೇಲ್ನೋಟ ಕಾಣುತ್ತೆ, ಮತ್ತೆ ಲುಕ್ಔಟ್ ನೋಟಿಸ್ ಅನ್ನು ಜಾರಿಗೊಳಿಸ್ತಾರೆ.
ಓಕೆ.
ಓಕೆ
ಅಂದ್ರೆ ಎಲ್ಲಿದ್ರು ಕೂಡ ಅವರನ್ನ ಬಂಧಿಸುವಂಥದ್ದು, ಯಾವುದೇ ಕ್ಷಣದಲ್ಲಾದ್ರೂ ಬಂಧಿಸಬಹುದು.
ಓಕೆ
ಸೊ ಇದೇ ಉದ್ದೇಶಕ್ಕಾಗಿ ಇವ್ರದ್ದು ಏನು ಪ್ರಜ್ವಲ್ ಕೂಡ ಇದೇ ಆಗಿತ್ತು. ಏರ್ಪೋರ್ಟ್ ಬರುವವರೆಗೂ ಕಾಯ್ತಾ ಇದ್ರು. ಬಂತಿದ ತಕ್ಷಣನೇ ಅವರನ್ನು ಬಂಧಿಸಿ 4ನೇ ಗೇಟ್ ನಿಂದ ಹೊರಗಡೆ ಕರ್ಕೊಂಡ್ ಬರ್ತಾರೆ. ಸೊ ಈ ಪ್ರಕರಣದಲ್ಲಿ ಹೇಗೆ ಅಂತಂದ್ರೆ, ಲುಕ್ಔಟ್ ನೋಟಿಸ್ ಒಂದ್ಸಾರಿ ಜಾರಿ ಆಯ್ತು ಅಂತಂದ್ರೆ ಯಾವ ಕ್ಷಣದಲ್ಲಾದ್ರೂ ಅಟ್ಯಾಕ್ ಮಾಡಬಹುದು ಅದು ಇದರಲ್ಲಿ ನೇರವಾಗಿ ಉಲ್ಲೇಖ ಇರ್ತದೆ. ಮತ್ತೆ ಕೋರ್ಟ್ನ ನಿರ್ದೇಶನ ಕೂಡ ಅದೇ ಆಗಿರುತ್ತೆ. ಅಮಿತ್,
ಎಸ್ ಗಿರಿಧರ್, ಇನ್ನು ಏನಂದ್ರೆ ಏನು ಈಗ ಬರೋಬ್ಬರಿ ಆಲ್ಮೋಸ್ಟ್ ಒಂದು ತಿಂಗಳಿಂದ ಏನು ಭವಾನಿ ರೇವಣ್ಣ ಅವರು ನಾಪತ್ತೆಯಾಗಿರುವಂಥದ್ದು. ಈಗ SIT ತಂಡದವರು ಯಾವ ರೀತಿಯಾಗಿ ಒಂದು ಇವ್ರನ್ನ ಹುಡುಕಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ, ಯಾವ ರೀತಿ ಸರ್ಚ್ ನಡೀತಾ ಇದೆ?
ಮುಖ್ಯವಾಗಿ ಅಮಿತ್ ಏನಂತಂದ್ರೆ, ಇದು ಏನು ಹಾಸನ ಜಿಲ್ಲೆಯ ಒಳಸಿಪ ನಿವಾಸದಲ್ಲಿ ಇರುವಂತ ಏನು ಭವಾನಿ ಇರ್ತಾರೆ, ಅವರಿಗೆ ಸಂಬಂಧಪಟ್ಟ ಹಾಗೆ ಅಲ್ಲಿಂದ ಒಂದು ಕಾಲ್ ಹೋಗಿರುತ್ತೆ. ಅಂದ್ರೆ ಅಲ್ಲಿ ಹೋದಂತ ಕಾಲ್ ಅಂದ್ರೆ ಈಗ ಏನೋ ಮಹಿಳೆ ದೂರನ್ನ ನೀಡಿರ್ತಾಳೆ, ಆ ಲೊಕೇಶನ್ ಇಂದ ಆ ಮಹಿಳೆಗೆ ಹೋಗಿರುವಂತ ಕಾಲ್ ನಲ್ಲಿ ಅದ್ರಲ್ಲಿ ಆಡಿಯೋ ರೆಕಾರ್ಡ್ ಆಗಿರುತ್ತೆ.
ಓಕೆ ಓಕೆ
ಆಡಿಯೋ ರೆಕಾರ್ಡ್ ನಲ್ಲಿ ಅವಳನ್ನ ಒಂದು ಅಂದ್ರೆ ಆ ಮಹಿಳೆಯನ್ನ ಒಂದು ಒಂದು ಹಂತದಲ್ಲಿ ಟಾರ್ಚರ್ ಕೊಡೋ ರೀತಿಯಲ್ಲಿ ಹೇಳಿಕೆಯನ್ನ ನೀಡಿದ್ದು.
ಹ್ಮ್
ಅದರಲ್ಲಿ ಆಡಿಯೋ ರೆಕಾರ್ಡ್ ಅಲ್ಲಿ ಕ್ಲಿಯರ್ ಆಗಿ ಗೊತ್ತಾಗಿದೆ ಅದು ಭವಾನಿ ರೇವಣ್ಣ ಅವರದ್ದು ಆಡಿಯೋ ಅನ್ನೋದು ಸ್ಪಷ್ಟವಾಗಿದೆ.
ಹ್ಮ್ ಹ್ಮ್
ಸೊ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಇದರಲ್ಲಿ ನೇರ ಭಾಗಿ ಇಲ್ಲ ಅನ್ನೋ ಕಾರಣಕ್ಕಾಗಿ ಏನು ರೇವಣ್ಣ ಈಗಾಗಲೇ ಅವರಿಗೆ ಜಾಮೀನನ್ನ ಸಿಕ್ಕಿದೆ, ಆದ್ರೆ FIR ಕೂಡ ರದ್ದಾಗಿಲ್ಲ, ಅದು ಕೂಡ ಕೋರ್ಟ್ ನಲ್ಲಿ ನಡೀತಾ ಇರುವಂತದ್ದು.
ಹ್ಮ್ ಹೌದು.
ಭವಾನಿ ರೇವಣ್ಣ ಅಂತ ಸಂಬಂಧಪಟ್ಟಾಗೆ ಅವ್ರು ಎಲ್ಲರೂ ಕೂಡ ಇದಕ್ಕೆ ಕೋರ್ಟ್ಗೆ ಹಾಜರಾಗಿಲ್ಲ. ಅಂದ್ರೆ ಈ SIT ತನಿಖೆಗೆ ಯಾವುದೇ ಸಹಕಾರ ನೀಡ್ತಿಲ್ಲ ಅನ್ನೋದು ಕೂಡ SIT ಅಧಿಕಾರಿಗಳ ವಾದ ಆಗಿರುತ್ತೆ. ಸೊ ಕೋರ್ಟ್ಗೆ ಈಗಾಗಲೇ ಹಾಜರಾಗಬೇಕಾಗಿತ್ತು, ಹಾಜರಾಗಿಲ್ಲ.
ಹ್ಮ್
ಅಂದ್ರೆ ಕೋರ್ಟಿಗೆ ಅಂದ್ರೆ ನ್ಯಾಯಾಲಯಕ್ಕೆ ಅವಮಾನ ಮಾಡಿದ್ದಾರೆ ಅಂತ ಹೇಳಿ ಪರಿಗಣಿಸಿ ಇದನ್ನ ಗಂಭೀರವಾಗಿ SIT ಅಧಿಕಾರಿಗಳು ತೆಗೆದುಕೊಂಡು ಹೋಗಿ ಕೋರ್ಟ್ ನಲ್ಲಿ ಮತ್ತೆ ಹೋಗ್ತಾರೆ, ಮತ್ತೆ ಅಪೀಲ್ ಹೋಗ್ತಾರೆ, ಮತ್ತೆ ಈಗ ಲುಕ್ಔಟ್ ನೋಟಿಸ್ಗೆ ರೆಡಿ ಆಗಿರುವಂತದ್ದು.
ಓಕೆ
ಸೊ ಈ ಹಂತದಲ್ಲಿ ಈ ಪ್ರೊಸೆಸ್ ಅಲ್ಲಿ ಈ ಭವಾನಿ ರೇವಣ್ಣ ಯಾವುದೇ ಕ್ಷಣದಲ್ಲೂ ಅರೆಸ್ಟ್ ಆಗೋ ಚಾನ್ಸಸ್ ಇದೆ.
ಎಸ್ ಗಿರಿಧರ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಎಸ್, ಏನು KR ನಗರ ಮಹಿಳೆಯ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭವಾನಿ ರೇವಣ್ಣ ನಿವಾಸವನ್ನ SIT ಮಹಿಳಾ ಅಧಿಕಾರಿಗಳು ಈಗಾಗಲೇ ತಲುಪಿರುವಂತದ್ದು. ಏನು ಭವಾನಿ ರೇವಣ್ಣ ಬಂಧಿಸಲು ಅಲ್ಲಿನ ಖಾಸಗಿ ಕಾರಿನಲ್ಲಿ SIT ಮಹಿಳಾ ಅಧಿಕಾರಿಗಳು ಬಂದಿಳಿದಿರುವಂತದ್ದು. ಏನು ಇವರ ಮನೆಯಾಗಿರುವಂತಹ ಚೆನ್ನಾಂಬಿಕಾ ನಿವಾಸಕ್ಕೆ ಈಗಾಗಲೇ ಇನ್ಸ್ಪೆಕ್ಟರ್ ಶ್ರೀಧರ್ ಕೂಡ ವಿಚಾರಣೆ ಮಾಡ್ಲಿಕ್ಕೆ ಬಂದಿರುವಂತದ್ದು. ಇನ್ನು ವಿಚಾರಣೆ ಒಳಪಡುವಂತೆ ಭವಾನಿ ರೇವಣ್ಣಗೆ ಈಗಾಗಲೇ 3 ಸಾರಿ ನೋಟಿಸ್ ಅನ್ನ ನೀಡಲಾಗಿತ್ತು. ಆದ್ರೂ ಕೂಡ ಮೂರು ಬಾರಿ ಏನು ಈಗ ಈ ಒಂದು ವಿಚಾರಣೆಯಿಂದ ಹಿಂದುಳಿದಿರುವಂತದ್ದು, ಗೈರಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಏನು ಮುಂದೆ ಲುಕ್ಔಟ್ ನೋಟಿಸ್ ಅನ್ನ ಕೂಡ ನೀಡುವ ಸಾಧ್ಯತೆಗಳಿದೆ ಎಂಬುದಾಗಿ ಕೇಳಿ ಬರ್ತಾ ಇದೆ. ಇನ್ನು ಇವರ ವಕೀಲರು ಏನು ಈಗ ಈಗ ವಜಾ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೆ ಹೈಕೋರ್ಟ್ನ ಮೊರೆ ಹೋಗಿರುವಂತದ್ದು. ಇನ್ನು ಇಂದು ಶನಿವಾರ ಮತ್ತೆ ಹಾಗೆ ನಾಳೆ ಭಾನುವಾರ ಇರೋದ್ರಿಂದ ಸೋಮವಾರ ನಿರೀಕ್ಷಣಾ ಜಾಮೀನಿನ ಅರ್ಜಿಯ ವಿಚಾರಣೆ ನಡೀತಾ ಇದೆ. ಇನ್ನು ಈಗಾಗಲೇ SIT ಇಂದ 3 ನೋಟಿಸ್ಗಳು ನೀಡಲಾಗಿತ್ತು. ಇನ್ನು 3 ನೋಟಿಸ್ ವಿಚಾರಣೆಗೆ ಈಗಾಗಲೇ ಭವಾನಿ ರೇವಣ್ಣ ಗೈರಾಗಿರುವಂತದ್ದು. ಈಗ ಹಾಗೆ ಏನು ಬರೋಬ್ಬರಿ ಒಂದು ತಿಂಗಳಿನಿಂದ ಭವಾನಿ ರೇವಣ್ಣ ನಾಪತ್ತೆಯಾಗಿರುವಂಥದ್ದು.
ನಾವು ಹಂಗೆ ಒಂಚೂರು ಈ ಕಡೆ ಪೋಸ್ ಕೊಟ್ಟರೆ.
ದಲಿತರನ್ನ ಯಾಮಾರಿಸೋದ್ರಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸಿದ್ಧಹಸ್ತರು. ಯಾರ ಆದೇಶ ಸೂಚನೆ ಮೇರೆಗೆ ನಿಗಮದ ಹಣ ತೆಲಂಗಾಣದ ವಿವಿಧ ಬ್ಯಾಂಕ್ ಖಾತೆಗಳಿಗೆ ವರ್ಗಾವಣೆಯಾಗಿದೆ ಎಂದು ಸರ್ಕಾರಕ್ಕೆ ರಾಜ್ಯ ಬಿಜೆಪಿ ಪ್ರಶ್ನೆ ಮಾಡಿದೆ. ವಾಲ್ಮೀಕಿ ನಿಗಮ ಹಗರಣ ಪ್ರಕರಣಕ್ಕೆ ಸಂಬಂಧ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿರುವ ಬಿಜೆಪಿ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಸರಣಿ ಪ್ರಶ್ನೆಗಳನ್ನ ಮಾಡಿದೆ. ಅಲ್ಲದೆ Congress fails Karnataka, resign Nagendra ಎಂದು ಹ್ಯಾಶ್ ಟ್ಯಾಗ್ ಅನ್ನ ಆರಂಭಿಸಿದೆ. ಕಾಂಗ್ರೆಸ್ ಪಕ್ಷ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಾಗ್ದಾಳಿಯನ್ನ ನಡೆಸಿದ್ರು. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಗುತ್ತಿಗೆದಾರ ಸಂತೋಷ್ ಆತ್ಮಹತ್ಯೆ ಮಾಡಿಕೊಂಡ ರೀತಿಯಲ್ಲೇ ಈ ಪ್ರಕರಣ ನಡೆದಿದ್ದು, ಎಲ್ಲಾ ಹಣವನ್ನ ಚೆಕ್ ಮುಖಾಂತರ ವರ್ಗಾವಣೆ ಮಾಡಲಾಗಿದೆ ಎಂದು ಆರೋಪಿಸಿದರು.
ಕಾಂಟ್ರಾಕ್ಟರ್ ಆತ್ಮಹತ್ಯೆ ಯಾವ ರೀತಿ ಇಲ್ಲೊಬ್ಬ ಸಂತೋಷ್ ಅಂತೇಳಿ ಈಶ್ವರಪ್ಪನವ್ರ ಪ್ರಕರಣದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದ, ಅದೇ ರೀತಿನೇ ಆಗಿದೆ. ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಹಗರಣ, ಇದರಲ್ಲಿ ಸಂಪೂರ್ಣವಾದಂತಹ ಸರ್ಕಾರದ ಇನ್ವಾಲ್ವ್ಮೆಂಟ್ ಇದೆ, ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿ, ಇದರೊಳಗೆ ಎಲ್ಲರೂ ಇನ್ವಾಲ್ವ್ ಇದ್ದಾರೆ.
ಇವತ್ತಿನ ತನಕ ಸರ್ಕಾರ, ನಿಗಮದ ಅಧಿಕಾರಿಗಳು, ಆ ಸಂಬಂಧಿಸಿದ ಇಲಾಖೆಯವರು ಯಾವ ಕಾರಣಕ್ಕಾಗಿ ನಿಗಮದ ದುಡ್ಡು ಮತ್ತೊಂದು ಅಕೌಂಟಿಗೆ ಆಯಿತು, ಆ ಅಕೌಂಟಿಗೆ ಟ್ರಾನ್ಸ್ಫರ್ ಆಯಿತು, ಆ ಅಕೌಂಟ್ನಿಂದ ಇಂಡಿವಿಜುವಲ್ ಏನೂ ನಿಗಮಕ್ಕೆ ಮತ್ತು ಆ ಸಮಾಜಕ್ಕೆ, ಆ ಜಾತಿಗೆ ಸಂಬಂಧಿಸಿರಲಾರ್ದಂಥ ಇಂಡಿವಿಜುವಲ್ಗಳಿಗೆ ದುಡ್ಡು ಹೇಗೆ ಹೋಯ್ತು? ಇದ್ರ ಬಗ್ಗೆ ಯಾರೂ ಉತ್ತರ ಕೊಟ್ಟಿಲ್ಲ ಇನ್ನು. ಹಾಗಾಗಿ ಈ ದುಡ್ಡನ್ನು 100% ಚುನಾವಣೆಗೆ ಬಳಸಿಕೊಂಡಿದ್ದಾರೆ. ಚುನಾವಣೆಗೆ ಬಳಸಿಕೊಳ್ಳುವ ಸಂಬಂಧವೇ ಇದೆಲ್ಲವೂ ಡ್ರಾಮಾ ನಡೆದಿದೆ. ಅಕಸ್ಮಾತ್ ಆ ಅಧಿಕಾರಿ ಭಯಗೊಂಡು ಆತ್ಮಹತ್ಯೆ ಮಾಡ್ಕೊಂಡಿರಲಿಲ್ಲ ಅಂದರೆ ಎಲ್ಲವನ್ನು ಮುಚ್ಚಾಕ್ತಾ ಇದ್ರು. ಆದ್ದರಿಂದ ಈವರೆಗೆ ಎಷ್ಟು ಒಂದು ನಿರ್ಲಜ್ಜವಾದಂತಹ ಸರ್ಕಾರ ಇದೆ ಅಂತಂದ್ರೆ, ದಪ್ಪ ಚರ್ಮದ ಸರ್ಕಾರ ಇದೆ ಅಂದ್ರೆ, ಒಬ್ಬ ಮಂತ್ರಿ ಕೂಡ ಇನ್ನೂವರೆಗೆ ರಾಜೀನಾಮೆ ಕೊಟ್ಟಿಲ್ಲ. ಆ್ಯಕ್ಚುಲಿ ನನ್ನ ಆಗ್ರಹ, ನಮ್ಮ ಪಕ್ಷದ ಆಗ್ರಹ, ಆತ ರಾಜೀನಾಮೆ ಕೊಡಬೇಕು ಮತ್ತು ಅವರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಬೇಕು. ಇದರಲ್ಲಿ ಮುಖ್ಯಮಂತ್ರಿಯಾಗಿ ಯಾರಿದ್ದಾರೆ ಅವರೆಲ್ಲರ ವಿರುದ್ಧ ಎನ್ಕ್ವೈರಿ ಆಗಬೇಕು. ಡೆಫಿನೆಟ್ ಆಗಿ ಇದು ಯಾವುದೋ ಒಬ್ಬ ಮಂತ್ರಿ, ಒಬ್ಬ MLA ಅಥವಾ ಒಬ್ಬ ಅಧಿಕಾರಿಯಿಂದ ಆಗುವಂಥ 187 ಕೋಟಿ ರೂಪಾಯಿ, 187 ಕ್ರೋರ್ಸ್ ಈ ದುಡ್ಡು ಹೋಗಿದೆ. ಇದರಲ್ಲಿ ಯಾರ್ಯಾರಿದ್ದಾರೆ ಎಲ್ಲವೂ ಹೊರಗೆ ಬರ್ಬೇಕಂದ್ರೆ ಮೊದಲನೇದಾಗಿ ನಾಗೇಂದ್ರ ರಾಜೀನಾಮೆ ಕೊಡಬೇಕು, ಆತನನ್ನು ಬಂಧಿಸಿ ವಿಚಾರಣೆ ಮಾಡಬೇಕು ಮತ್ತು ರಾಜ್ಯ
ಕಾಂಗ್ರೆಸ್ನವರು ಇವತ್ತು ಗುತ್ತಿಗೆದಾರ.
ಲವ್ ಜಿಹಾದ್ ವಿರುದ್ಧ ನಲುಗಿದ ಮಹಿಳೆಯರ ರಕ್ಷಣೆಗಾಗಿ ಹುಬ್ಬಳ್ಳಿಯಲ್ಲಿ ಶ್ರೀರಾಮ್ ಸೇನೆ ಆರಂಭಿಸಿದ್ದ ಸಹಾಯವಾಣಿಗೆ ಅಭೂತಪೂರ್ವ ಬೆಂಬಲ ಸಿಕ್ಕಿದೆ. ಪ್ರೀತಿ ಪ್ರೇಮದ ಹೆಸರಲ್ಲಿ ಹಿಂದೂ ಹೆಣ್ಣು ಮಕ್ಕಳು ಮತಾಂತರವಾಗುತ್ತಿದ್ದು, 24 ಗಂಟೆಯಲ್ಲಿ ಯಾವುದೇ ಸಮಸ್ಯೆಗೆ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಸಹಾಯವಾಣಿಯನ್ನ ಆರಂಭಿಸಿದೆ. ಇನ್ನು ಸಹಾಯವಾಣಿಗೆ 400ಕ್ಕೂ ಹೆಚ್ಚು ಕರೆಗಳು ಬಂದಿದ್ದು, ಸಹಾಯ ಕೋರಿ ಬಂದ ಕೆಲ ಸಮಸ್ಯೆ ಬಗೆಹರಿಸಲಾಗಿದೆ ಎಂದು ತಿಳಿಯಲಾಗಿದೆ.
Shashank Naik. 05 74.
05 74.
Ranjit.
ನಾವು ಇನ್ನೊಬ್ಬ ಮಾಡಿದ್ರು, ನಾವು ಇನ್ನೊಬ್ಬ ಮಾಡಿದ್ರು.
ಹಾಂ, ಅವನಿಗೆ ಆ್ಯಕ್ಟಿವ್ ಇಲ್ಲ, ಅವನು ಆ್ಯಕ್ಟಿವ್ ಇಲ್ಲ, ಅವನು ಆ್ಯಕ್ಟಿವ್.
Ranjit Shetty.
ಅವಂಗ ಚಿಕನ್ ಅಂಗಡಿ ಹಾಕೊಟ್ರು ಬಿಜಾಪುರ.
93.
ಯಾರು ಡಿಟೇಲ್ಸ್?
ಇವರು ಮಹೇಶ್ ಗಬ್ಬೂರ್.
93
53 36 16 14.
53 36 16 14.
Yadgir.
Shashank Nayak. 05.
ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ 62ನೇ ಜನ್ಮದಿನವನ್ನ ಅವರ ಸುಕ್ಷೇತ್ರ ನಾಗಮಂಗಲದಲ್ಲಿ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ವಿಶೇಷವಾಗಿ ಆಚರಿಸಿದರು. ಸೌಮ್ಯಕೇಶವ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಅಭಿಷೇಕ ಪೂಜೆ ಸಲ್ಲಿಸಿದ ಅಭಿಮಾನಿಗಳು ಬಳಿಕ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿ ಸಿಹಿಯನ್ನ ಹಂಚಿದ್ರು.
ನಾಯಕರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ನಾಗಮಂಗಲದ ಕಾಂಗ್ರೆಸ್ ವತಿಯಿಂದ ಕೇಶವಸ್ವಾಮಿಯ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ಮತ್ತೆ ಅವ್ರಿಗೆ ಒಳ್ಳೆಯದಾಗಲಿ, ಅವರ ಮನೆಗೆ ಮತ್ತು ನಮ್ಮ ಸರ್ಕಾರಕ್ಕೆ ಒಳ್ಳೆಯದನ್ನು ಬಯಸ್ತಾ ಒಂದು ಪೂಜೆಯನ್ನು ಮುಗಿಸ್ಕೊಂಡು ಈಗ ನಮ್ಮ ಹಾಸ್ಪಿಟ್ಲ್ ಹತ್ರ ಹೋಗಿ ಅವ್ರಿಗೆ ಒಳ್ಳೆಯದನ್ನು ಮಾಡಲಿ ಅಂತೇಳಿ ರೋಗಿಗಳಿಗೆ ಹಣ್ಣು ಮತ್ತು ಇತರ ವಸ್ತುಗಳನ್ನು ಕೊಟ್ಕೊಂಡು ಈಗ ಹೋಗ್ತಾ ಇದ್ದೀವಿ. ನಮ್ಮ ನೆಚ್ಚಿನ ನಾಯಕರಾದ ಚಲುವರಾಯಸ್ವಾಮಿ ಅವರಿಗೆ ಆರೋಗ್ಯ ಮತ್ತು ಅಧಿಕಾರ, ಐಶ್ವರ್ಯ ಎಲ್ಲವನ್ನ ಕೊಡಲಿ ಅಂತ ಕೇಶವಸ್ವಾಮಿ ದೇವಸ್ಥಾನ ವಿಶೇಷ ಪೂಜೆಯನ್ನು ನೆರವೇರಿಸಿದ್ವಿ. ನಾಯಕರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ನಾಗಮಂಗಲದ ಕಾಂಗ್ರೆಸ್ ವತಿಯಿಂದ ಕೇಶವಸ್ವಾಮಿಯ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ಮತ್ತೆ ಅವ್ರಿಗೆ ಒಳ್ಳೆಯದಾಗಲಿ, ಅವರ ಮನೆಗೆ ಮತ್ತು ನಮ್ಮ ಸರ್ಕಾರಕ್ಕೆ ಒಳ್ಳೆಯದನ್ನು ಬಯಸ್ತಾ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.